Hello, hi, ನಮಸ್ತೆ friends and welcome back to my channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಸಹ ಹುಷಾರಾಗಿದ್ದೀರ ಅಂತ ಭಾವಿಸ್ತೀನಿ. ಹಾಗೆ ಇನ್ನೊಂದು ಹೊಸ ವ್ಲಾಗ್ ತುಂಬ ಸಮಯದ ನಂತರ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಗ್ಬೋದು. ಎಂಡ್ ತನಕ ವಿಡಿಯೋನ ನೋಡಲಿಕ್ಕೆ ಮರಿಬೇಡಿ. ಹಾಗೆ ಕೆಲವೊಂದು ಕಾರಣಗಳಿಂದ ನಾನು ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಅಂತ ಹೇಳಿದರೆ ನಾನು ಶೂಟ್ ಮಾಡಿ ಇಟ್ಟಿದ್ದೆ, ಆದರೆ ಎಡಿಟ್ ಮಾಡಲಿಕ್ಕೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗೆ ಇವತ್ತಿನ ಈ ವ್ಲಾಗಲ್ಲಿ ನಾನು ಹಸ್ಬೆಂಡ್ ಜೊತೆಗೆ ಮಂಗಳೂರಿಗೆ ಬಂದಿದ್ದೀನಿ. S C D C C bank ನಿಮಗೆ ಗೊತ್ತೇ ಇರ್ಬೋದು, ಎಷ್ಟೊಂದು ಜನಪ್ರಸಿದ್ಧಿಯಾಗಿರುವಂಥ ಒಂದು ಬ್ಯಾಂಕ್ ಅಂತ ಹೇಳಿ ಮಂಗಳೂರಲ್ಲಿ. ಹಾಗೆ ಇಲ್ಲಿ ಇವತ್ತು ನಮ್ಮ ಈ ಒಂದು ಮಳಂತೇರಿನ ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ಸಾಧನೆಗೆ ಇವತ್ತು ಪ್ರಶಸ್ತಿ ನೀಡಲಾಗಿತ್ತು. ಹಾಗೆಯೇ ಹಲವಾರು ಸಂಘದ ಯಾರು ಅಧ್ಯಕ್ಷರಿದ್ದಾರೆ ಅವರು ಬಂದಿದ್ದರು, ಹಾಗೆಯೇ ಸಿ ಇ ಒನವರು ಸಹ ಬಂದಿದ್ದರು. ಹಾಗೆ ಪ್ರತಿಯೊಬ್ಬರು ಕೂಡ ಡೈರೆಕ್ಟರ್ ಆಗಿರ್ಬೋದು ಅವರೆಲ್ಲ ಬಂದು ಇಲ್ಲಿನ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದರು. ಹಾಗೆ ಇವತ್ತು ಹಸ್ಬೆಂಡ್ ಕೂಡ ಬಂದಿದ್ದರು. ಅವರು ಈ ವರ್ಷದ ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು, ನಿಮಗೆಲ್ರಿಗೂ ಗೊತ್ತಿರ್ಬೋದು. ಹಾಗೆ ಇದೊಂದು ಅವರಿಗೆ ಪ್ರೌಡ್ ಮೂಮೆಂಟ್. ಹಾಗೆ ನಾನು ಸಹ ಈ ಒಂದು ಮೂಮೆಂಟನ್ನು ಎಂಜಾಯ್ ಮಾಡ್ತಾ ಇದ್ದೆ ಅವರ ಜೊತೆಗೆ. ಜೋಶ್ವಣ್ಣನ ಸಹ ನಾನು ಕರ್ಕೊಂಡು ಹೋಗಿದ್ದೆ. ಹಾಗೆ ಇಲ್ಲಿ ನಾವು ಮಹಾಸಭೆ ಆದ ನಂತರ ಇವರಿಗೆಲ್ಲ ವಿಶ್ ಮಾಡಿಬಿಟ್ಟು ನಂತರ ಇಲ್ಲಿ ಒಳ್ಳೆ ಉಪಹಾರ ಆಗಿರ್ಬೋದು, ಭೋಜನ ಎಲ್ಲ ಇತ್ತು. ನಂತರ ನಾನು ಜೋಶ್ವನನ್ನು ಕರ್ಕೊಂಡು ಸ್ವಲ್ಪ ಅವನಿಗೆ ಟೈಮ್ ಸ್ಪೆಂಡ್ ಮಾಡುವ ಮಂಗಳೂರಲ್ಲೇ ಇವತ್ತು ಹೇಗೂ ಸಹ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ನಾನು ಮತ್ತೆ ಜೋಶ್ವ ಇಲ್ಲಿ ಸಿಟಿ ಸೆಂಟರಿಗೆ ಬಂದಿದ್ದೀವಿ. ಸೊ ಅದನ್ನೇ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ತುಂಬ ಸಮಯ ಆಯಿತು ನಾವು ಬರದೆ, ಆದರೆ ಜೋಶ್ವನದು ಏನಾದರೂ ಒಂದು ಲಿಸ್ಟ್ ಇದ್ದೇ ಇರುತ್ತೆ ಮಂಗಳೂರಿಗೆ ಬರುವಂಥ ಸಮಯದಲ್ಲಿ. ಒಂದು ಸಿಟಿ ಸೆಂಟರಿಗೆ ಅಥವಾ ಫಾರಮ್ ಮಾಲಿಗೆ ಅವನಿಗೆ ನಾನು ಕರ್ಕೊಂಡು ಹೋಗ್ತೀನಿ. ಇಲ್ಲದಿದ್ದರೆ ಈ ಮಳೆಗೆ ಎಲ್ಲಿ ಸಹ ನಮಗೆ ಕರೆಕ್ಟಾಗಿ ಟೈಮನ್ನು ಸ್ಪೆಂಡ್ ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ಕಾರ್ ಪಾರ್ಕ್ ಮಾಡಿಬಿಟ್ಟು ನಾವು ಆಚೆ ಈಚೆ ತಿರ್ಗಾಡ್ ತಿರ್ಗಾಡಲಿಕ್ಕೆ ಮಕ್ಕಳನ್ನ ಇಟ್ಕೊಂಡು ಸ್ವಲ್ಪ ಕಷ್ಟನೇ. ಹಾಗಾಗಿ ಇದು ಕಂಫರ್ಟೇಬಲ್ ಅಂತ ಅನಿಸುತ್ತೆ ನನಗೆ. ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಹಾಗೆಯೇ ಇಲ್ಲಿ ಫುಡ್ ಝೋನಲ್ಲಿ ಅವನಿಗೆ ಇವತ್ತು ಈ ಬೋಬಾ ಜ್ಯೂಸ್ ಅಂತ ಹೇಳಿ ನಿಮಗೆ ಗೊತ್ತಿರ್ಬೋದು. ಸೊ ಇದೊಂದು ಬಬಲ್ ಬೇಸ್ಡ್ ಟೀ ಆಗಿರ್ಬೋದು ಅಥವಾ ಒಂದು ಫ್ರೂಟ್ ಇದ್ದು ಜ್ಯೂಸ್ ಥರ ಸಿಗುತ್ತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನು ನನಗೆ ಲಿಸ್ಟಲ್ಲಿ ಇವತ್ತು ಕೊಟ್ಟಿದ್ದ, ತುಂಬ ಸಮಯದಿಂದ ಕೇಳ್ತಾ ಇದ್ದ ನನಗೆ ಅದು ಬೇಕು ಅಂತ ಹೇಳಿ. ಆದರೆ ಇಲ್ಲಿ ಇಲ್ಲಿ ಮಾತ್ರ ಅದು ಸಿಗೋದು ಮಾಲಲ್ಲೆಲ್ಲ. ಹಾಗಾಗಿ ನಾನು ಅವನ ಜೊತೆಗೆ ಆ ಜ್ಯೂಸನ್ನು ಎಂಜಾಯ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅವನ ಜೊತೆಗೆ ಇಲ್ಲಿ ಗೇಮ್ ಝೋನಲ್ಲಿ ಬಂದು ಟೈಮನ್ನು ಸ್ಪೆಂಡ್ ಮಾಡಿದೆ. ಅಲ್ಲಿಂದ ನಾನು ಇಲ್ಲಿ ಮಿಸ್ಟರ್ ಡಿ ಐ ವೈ ಅಂತೇಳಿ ಹೊಸ ಶಾಪ್ ಓಪನ್ ಆಗಿತ್ತು. ಸೊ ಜಸ್ಟ್ ಚೆಕ್ ಮಾಡ್ಕೊಳ್ಳೋಣ ಏನೆಲ್ಲ ಐಟಮ್ಸ್ ಇದೆ ಅಂತೇಳಿ ನಾನು ನೋಡಲಿಕ್ಕೆ ಹೋಗಿದ್ದೆ. ಆದರೆ ಇಲ್ಲೆಲ್ಲ ಆನ್ಲೈನಲ್ಲಿ ಸಿಕ್ಕುವಂತಹ ಹಲವಾರು ವಸ್ತುಗಳೆಲ್ಲ ಸ್ವಲ್ಪ ಚೀಪೆಸ್ಟ್ ಕಾಸ್ಟಿಗೆ ಸಿಗುತ್ತೆ ಅಂತೇಳಿ ಹೇಳ್ತಾ ಇದ್ರು. ಆದರೆ ಕೆಲವುದಕ್ಕೆ ನನಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ಹಾಗೆಯೇ ಜುಶ್ವನಿಗೆ ಕೆಲವೊಂದು ಸ್ನ್ಯಾಕ್ಸ್ ಇದ್ದು ಬಾಕ್ಸ್ ಎಲ್ಲ ವೆರೈಟಿ ಇತ್ತು. ಸೊ ಅದರಲ್ಲಿ ನಾನು ಸ್ವಲ್ಪನೇ ವಸ್ತುಗಳನ್ನು ಚೂಸ್ ಮಾಡ್ಕೊಂಡು ತಗೊಂಡು ಬಂದಿದ್ದೆ. ಹಾಗೆ ಇಲ್ಲಿ ಹಸ್ಬೆಂಡ್ ಇದು ಆ್ಯಕ್ಚುಲಿ ಬೇರೆ ಶಾಪಿಂದ, ಆದರೆ ನಿಮಗೆ ಇದು ಡಿ ಐ ವೈಯಲ್ಲಿ ಕೂಡ ಖಂಡಿತವಾಗ್ಲೂ ಸಿಗ್ಬೋದು. ನಾನು ಅಷ್ಟೊಂದು ಚೆಕ್ ಮಾಡ್ಕೊಳ್ಳಿಲ್ಲ. ಇದು ನಮಗೆ ಆಫರಿಗೆ ಸಿಕ್ಕಿರುವಂಥದ್ದು ಸ್ಪಾರಲ್ಲಿ. ಸೊ ಇದೊಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಇರ್ ಇರಬೇಕು ಇದಕ್ಕೆ. ಸೊ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನಮಗೆ ಡಿಸ್ಕೌಂಟ್ ಆಗಿ ಸಿಕ್ಕಿರುವಂಥ ಒಂದು ಸಣ್ಣ ಟೇಬಲ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ, ಫಿಕ್ಸ್ ಮಾಡಲಿಕ್ಕೆ ಕೂಡ ತುಂಬ ಈಸಿ ಅಂತೇಳಿ ಅನಿಸುತ್ತೆ ನನಗೆ. ಸೊ ಅದನ್ನೇ ನಾನು ನಿಮ್ಮ ಜೊತೆಗೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಡಿ ಐ ವೈಯಲ್ಲಿ ತುಂಬ ತುಂಬ ಅಂತ ಹೇಳಿದರೆ ಕೆಲವೊಂದು ಅಗತ್ಯ ಇರ್ ಬೇಕಾಗಿರುವಂಥ ವಸ್ತುಗಳನ್ನು ನಾನು ತೊಗೊಂಡು ಬಂದಿದ್ದೆ. ಸೊ ಅದರ ವೀಡಿಯೋವನ್ನು ನಾನು ಮಾಡಿದ್ದೆ, ಅದು ಸಹ ಇಲ್ಲಿ ನನ್ನ ಹತ್ರ ಡಿಲೀಟ್ ಆಗಿದೆ, ಹಾಗಾಗಿ ಅದನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಆದರೆ ವಸ್ತುಗಳೆಲ್ಲ ಚೆನ್ನಾಗಿದೆ. ಆದರೆ ಸ್ವಲ್ಪ ಕಾಸ್ಟ್ ನನಗೆ ಕೆಲವೊಂದು ಐಟಮ್ಸಿಗೆ ಜಾಸ್ತಿ ಅಂತೇಳಿ ಅನಿಸಿತು. ಆದರೆ ನೀವು ಆನ್ಲೈನಲ್ಲಿ ನಾವು ಬ್ಲೈಂಡ್ಲಿ ಪರ್ಚೇಸ್ ಮಾಡ್ತೀವಿ ಜಾಸ್ತಿಯಾಗಿ, ನಿಮಗೆ ಗೊತ್ತಿರ್ಬೋದು. ಮನೆಯಲ್ಲಿ ನಮಗೆ ರೆಗ್ಯುಲರಾಗಿ ಯೂಸ್ ಮಾಡಲಿಕ್ಕೆ ಬೇಕಾಗಿರುವಂಥ ಹಲವಾರು ವಸ್ತುಗಳಾಗಿರ್ಬೋದು. ಅಂತೇಳಿದರೆ ನಾವು ರೆಂಟೆಡ್ ಹೌಸಲ್ಲೆಲ್ಲ ಜಾಸ್ತಿಯಾಗಿ ಇರುವಂಥವ್ರಿಗೆ ಯೂಸ್ ಆಗುವಂಥ ಒಂದು ವಸ್ತುಗಳೆಲ್ಲ ಇರುತ್ತೆ ನೋಡಿ. ಸೊ ಅಂಥ ವಸ್ತುಗಳೆಲ್ಲ ಅಲ್ಲಿ ಜಾಸ್ತಿಯಾಗಿ ಸಿಗುತ್ತೆ, ಪ್ರತಿಯೊಂದು ಕೂಡ ಎ ಟು ಝೆಡ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನೋಡ್ಬೋದು, ಈ ರೀತಿ ನಾವು ಇದನ್ನು ಸೆಟ್ ಮಾಡ್ಕೊಳ್ಬೋದು ಈಸಿಯಾಗಿ. ಮೂರೇ ಇದಕ್ಕೆ ಕಾಲಿರುವಂಥದ್ದು. ಸೊ ಅವರೇ ಸ್ಕ್ರೂವನ್ನೆಲ್ಲ ಕೊಟ್ಟಿರ್ತಾರೆ. ಸೊ ಈ ರೀತಿ ನಾವು ಇದನ್ನು ಫಿಕ್ಸ್ ಮಾಡಿದರೆ ಆಯಿತು. ಇದು ಫೈಬರ್ ಇದ್ದು, ಹಾಗೆಯೇ ಇದರ ಮೇಲೆ ಒಂದು ಲ್ಯಾಮಿನೇಷನ್ ಥರ ಕೊಟ್ಟಿದ್ದಾರೆ ಅವರು. ಸೊ ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು ಇದು. ಹಾಗೆಯೇ ನಾನು ಜೋಶ್ವಣ್ಣನ ಸಹ ಇದರಲ್ಲಿ ಕೂತ್ಕೊಳ್ಳಿಸಿ ಎಲ್ಲ ಚೆಕ್ ಮಾಡ್ತಾ ಇದ್ದೆ, ಗಟ್ಟಿ ಇದೆಯಾ ಇಲ್ವಾ ಅಂತೇಳಿ. ನನಗಂತೂ ಒಳ್ಳೆ ಕ್ವಾಲಿಟಿ ಇದೆ ಅಂತೇಳಿ ಅನಿಸ್ತು.
ಹಾಗೆ ನೋಡಿದ್ರಲ್ಲ, ನೋಡಿ ಈ ರೀತಿ ಇದೆ ಈ ಒಂದು ಟೇಬಲ್, ನನಗೆ ಇಷ್ಟ ಆಯಿತು. ಸೊ ಇದನ್ನು ನಮಗೆ ಯಾರಾದರೂ ಸ್ವಲ್ಪ ಗೆಸ್ಟ್ ಬರುವಾಗಲೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು, ತಿಂಡಿ ಏನಾದರೂ ಇಡಲಿಕ್ಕೆ ಲಿವಿಂಗ್ ರೂಮಲ್ಲೆಲ್ಲ. ನಂತರ ನಾವು ಸಂಜೆ ಬಂದಾದ ಮೇಲೆ ಗಣೇಶ ವಿಸರ್ಜನೆದು ಮೆರವಣಿಗೆ ಇತ್ತು ನಮ್ಮ ಬಡ ಮಡಂತ್ಯರಲ್ಲಿ. ಹಾಗೆ ತುಂಬ ವಿಜೃಂಭಣೆಯಿಂದ ಇದನ್ನು ನೆರವೇರಿಸಿದ್ರು. ತುಂಬ ಖುಷಿಯಾಯಿತು ನನಗೆ ನೋಡಿ ಈ ಸರ್ತಿದ್ದು ಒಂದು ಮೆರವಣಿಗೆ ಏನಿದೆ ಅದು ತುಂಬ ಸ್ಪೆಷಾಲಿಟಿ ಇತ್ತು. ಯಾಕಂತ ಹೇಳಿದರೆ ಈ ಚಂಡೆ ವಾದ್ಯ ಆಗಿರ್ಬೋದು, ಹಾಗೆಯೇ ಒಬ್ಬಳು ಹುಡುಗಿ ಈ ವಯಲಿನ್ ಹೇಳ್ತೀವಿ ನೋಡಿ ನಾವು, ಅದನ್ನು ಬಾರಿಸ್ಬಿಟ್ಟು ಚೆನ್ನಾಗಿರುವಂಥ ಹಾಡುಗಳನ್ನೆಲ್ಲ ಅವಳು ಇಡೀ ಈ ಮೆರವಣಿಗೆಯಲ್ಲಿ ಹೋಗುವಂಥ ಸಮಯದಲ್ಲಿ ಲೈವ್ ಆಗಿ ಅದನ್ನು ನುಡಿಸ್ತಾ ಇದ್ಲು. ಅದನ್ನು ಕೇಳೋದೇ ಒಂದು ನಿಜವಾಗ್ಲೂ ತುಂಬ ಅಂತೇಳಿ ತುಂಬ ಖುಷಿ ಆಗ್ತಾ ಇತ್ತು ನನಗೆ ಅದನ್ನು ನೋಡಲಿಕ್ಕೆ ಆಗಿರ್ಬೋದು, ಅವಳು ಒಂದು ಪ್ಲೇ ಮಾಡುವಂಥ ಮ್ಯೂಸಿಕ್ ಆಗಿರ್ಬೋದೆಲ್ಲ ಕೇಳಲಿಕ್ಕೆ. ಸೊ ಅದನ್ನು ನಾನು ಕೆಲವೊಂದಿಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಹಾಗೆಯೇ
ನನ್ನ ಇವತ್ತಿನ ಈ ವಿಡಿಯೋದ ಕೊನೆಗೆ ನಾನು ಗಣೇಶ ವಿಸರ್ಜನೆಯ ಒಂದು ಡ್ರೋನ್ ಶೂಟಿಂಗನ್ನು ತೆಗೆದಿರುವಂಥ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತೀನಿ. ಸೊ ಇದನ್ನು ಮಾಡಿರುವಂಥವರು ಸ್ವೀಟಲ್ ಫೋಟೋಗ್ರಫಿ ಮಾಡಂತಾರೆ ಇವರು.
ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕ್ಯಾಪ್ಚರ್ ಮಾಡ್ತಾರೆ ಅವರು ಡ್ರೋನ್ ಶೂಟನ್ನು. ಸೊ ಅವರಿಗೆ ಈ ಕ್ರೆಡಿಟ್ ಖಂಡಿತವಾಗ್ಲೂ ನಾನು ನೀಡಲೇಬೇಕು. ಸೊ ನನಗೆ ಕೆಸರಿನಲ್ಲಿ ಒಂದು ದಿನ ಅಂತೇಳಿ ಕೆಸರಿನ ಗದ್ದೆಯಲ್ಲಿ ಆಟ ಆಟ ಏನಿತ್ತು ನೋಡಿ, ಅದರ ಒಂದು ಡ್ರೋನ್ ಶೂಟನ್ನು ಸಹ ನಾನು ಆ್ಯಡ್ ಮಾಡಿದ್ದೆ ನನ್ನ ಶಾರ್ಟ್ಸ್ ವಿಡಿಯೋದಲ್ಲಿ. ಅದರಲ್ಲಿ ಸಹ ನೀವು ನೋಡ್ಬೋದು, ತುಂಬ ಅದ್ಭುತವಾಗಿ ಅವರು ಕ್ಯಾಪ್ಚರ್ ಮಾಡ್ತಾರೆ. ಸೊ ನಿಮಗೆ ಎಲ್ಲಿಯಾದರೂ ನಿಮ್ಮ ಫಂಕ್ಷನಿಗೆಲ್ಲ ಅವರಿಗೆ ಕರಿಬೇಕಂತ ಇದ್ದರೆ ಖಂಡಿತವಾಗ್ಲೂ ನನ್ನ ನಂಬರನ್ನು ಹಾಕಿಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಳ್ಬೋದು. ಗಣೇಶ ಹಬ್ಬ ಅಂತೂ ಮುಗಿದಿದೆ, ಆದರೆ ನಾನು ವಿಡಿಯೋ ಸ್ವಲ್ಪ ಲೇಟ್ ಹಾಕಿರೋದ್ರಿಂದ ಈ ವರ್ಷದ ಗಣೇಶ ಹಬ್ಬ ನಿಮಗೆಲ್ರಿಗೂ ಸುಖ ಸಂಪತ್ತು ಹಾಗೆ ಸಮಾಧಾನ ನೀಡಲಿ, ಹಾಗೆಯೇ ನಿಮ್ಮ ಕುಟುಂಬದವರಿಗೆಲ್ಲರಿಗೆ ಸಹ ಅವರ ಒಂದು ಆಶೀರ್ವಾದ ಕರುಣಿಸಲಿ ಅಂತೇಳಿ ಹೇಳ್ತಾ ಇವತ್ತಿನ ಈ ವ್ಲಾಗ್ ನಾನು ಸಿಂಪಲಾಗಿ ಮಾಡಿದ್ದೀನಿ, ಹಾಗೆಯೇ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಕೂಡ. ಸೊ ಹೋಪ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇನ್ನಷ್ಟು ನಾನು ರೆಗ್ಯುಲರ್ ವೀಡಿಯೋಸ್ ಜೊತೆಗೆ ಬರ್ತೀನಿ ಖಂಡಿತವಾಗ್ಲೂ. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತೇಳಿ ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ friends. Thank you so much for watching.
ಮುಗುಳು ನಗೆಯ ಬೀರುತ್ತ.